ಏಷ್ಯಾದಲ್ಲಿ ಫೇಮಸ್ ಆಗಿರೋ ಬ್ಯಾಡಗಿಯಿಂದ ನಮ್ಮ ಅಣ್ಣಂದರು ಜಪಾನಿಗೆ ಬಂದರು.
中央線快速東京行きです。
ಇದು Tokyo ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ ಇವಾಗ.
幹線、山手線、京浜東北線、東海道線、上野東京ライン、横須賀線、東 武快速線、京王線と地下鉄丸の内線はお乗り換えです。
metro ಶಿಂಜುಕುವಿಂದ ಟೋಕಿಯೋ ಸ್ಟೇಷನ್ಗೆ metro ಹೋಗ್ತಾ ಇದ್ದೀನಿ.
今日もジェイアール東日本をご利用くださいましてありがとうございました。
成田空港はバス。あ、わかりました。ありがとうございます。
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಹೊಸ ಬ್ಲಾಗಿಗೆ ಸ್ವಾಗತ. ಇದು ನಮ್ಮ ಮನೆ. ಸೊ ನಾನಿವತ್ತು ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ.
ನಮ್ಮ ಮನೆಯಿಂದ ಏರ್ಪೋರ್ಟಿಗೆ ಒಂದು ನೂರ ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ. ಸೊ ಮೂರು ಅವರ್ ಜರ್ನಿ ಆಗುತ್ತೆ. ನಮ್ಮ ಮನೆಯಿಂದ ಸ್ಟೇಷನಿಗೆ ಬಸ್ ಬಸ್ಸಲ್ಲಿ ಹೋಗಿ, ಅಲ್ಲಿಂದ ಟ್ರೈನಲ್ಲಿ ಹೋಗಿ, ಮತ್ತೆ ಟೋಕಿಯೋ ಸ್ಟೇಷನಿಂದ ಬಸ್ಸಿಗೆ ಬಸ್ಸಲ್ಲಿ ಹೋಗಬೇಕು. ಸೊ ನಾನಿವಾಗ ಬಸ್ ಹತ್ತಾ ಇದ್ದೀನಿ. ಸೊ Japan bus, ಜಪಾನಲ್ಲಿ ಬಸ್, ಟ್ರೈನ್ ಎಲ್ಲವೂ ಆನ್ ಟೈಮಿಗಿರುತ್ತೆ. ಸೊ ಇವಾಗ ಬಸ್ ಹೋಗೋಕ್ಕೆ ಸ್ಟಾರ್ಟ್ ಆಯಿತು. ಇದು ನಮ್ಮ ಮನೆಯಿಂದ ಹತ್ತಿರವಿರುವ ರೈಲ್ವೆ ನಿಲ್ದಾಣಕ್ಕೆ ಹೋಗುತ್ತೆ. ಸೊ ನಾನು ಟೋಕಿಯೋ ರಾಜ್ಯದ ಮಚಿದಾದಲ್ಲಿ ವಾಸಿಸುತ್ತಿದ್ದೇನೆ. ಜಪಾನ್ ಬಸ್ಸಲ್ಲಿ ಯಾರೂ ಭಾಳ ಮಾತಾಡೋಂಗಿಲ್ಲ, ಎಲ್ಲರೂ ಸೈಲೆಂಟ್ ಆಗಿರ್ತಾರೆ. ಸೊ ನಿಶಬ್ದವಾಗಿರುತ್ತೆ. ಅವ್ರು ಸ್ಟಾಪ್ ಬಂದ ಹತ್ರ ಸೊ ಒಂದು ಬಟನ್ ಇದೆ ಅಲ್ವಾ, ಇಲ್ಲಿ ಕಾಣುತ್ತಲ್ಲ, ಸೊ ಆ ಬಟನ್ ಪ್ರೆಸ್ ಮಾಡಿದ್ರೆ ಸ್ಟಾಪ್ ಮಾಡ್ತಾರೆ. ಸೊ ಜಪಾನ್ ಆಲ್ಮೋಸ್ಟ್ ಎಲ್ಲ ಬಸ್ಸಲ್ಲಿ ಕಂಡಕ್ಟರ್ ಇರೋಂಗಿಲ್ಲ, ಅಂದರೆ ದುಡ್ಡು ತಗೊಳ್ಳೋರು ಇರೋಂಗಿಲ್ಲ. ಸೊ ಡ್ರೈವರ್ ಹತ್ರ ಒಂದು ಮಷಿನ್ ಇರುತ್ತೆ, ಆ ಮಷಿನಲ್ಲಿ ದುಡ್ಡು ಹಾಕಬೇಕು, ಅಥವಾ ಕಾರ್ಡ್ ಇರುತ್ತೆ, ಪಾಸ್ಮೋ ಸುಯಿಕಾ ಅಂತ, ಆ ಕಾರ್ಡನ್ನ ರೀಚಾರ್ಜ್ ಮಾಡಿಕೊಂಡು ಅಲ್ಲಿ ಟ್ಯಾಪ್ ಮಾಡಬೇಕು. ಸೊ ನೋಡಿ, Japan bus ಅಂದರೆ ಅಷ್ಟು ನೀಟಾಗಿ ಕ್ಲೀನಾಗಿರುತ್ತೆ, ನಿಶಬ್ದವಾಗಿರುತ್ತೆ.
これも。でもめっちゃだけどね。
ಬಸ್ಸಲ್ಲಿ ಹೋಗ್ತಾ ಇದ್ದೀನಿ ಇವಾಗ. ಸೊ ಬಸ್ ಸ್ಟಾಪು ಬಂತು. ರೈಲ್ವೆ ಸ್ಟೇಷನ್ ಹತ್ರ ಇರುವ ಮಚ್ಚಿದ ಅಂತ ಪ್ಲೇಸು. ಇಲ್ಲಿ ನಾನು ಟ್ರೈನ್ ತೊಗೊತೀನಿ. ನಾನಿವಾಗ ರೈಲ್ವೆ ನಿಲ್ದಾಣಕ್ಕೆ ಬಂದೆ. ನಾನು ಇಲ್ಲಿಂದ ಟೋಕಿಯೋಗೆ ಟ್ರೈನಲ್ಲಿ ಹೋಗ್ತೀನಿ. ಸೊ ಇಲ್ಲಿಂದ ಟ್ರೈನಲ್ಲಿ ಹೋಗಿ ಅಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಇದು ಟಿಕೆಟ್ ಮಷೀನು. ನಾನು ಅಲ್ಲಿ ಕ್ಯೂ ಹಚ್ಬೇಕು ಇವಾಗ. ಸೊ ಈ ಟ್ರೈನ್ ಬಂದ್ಬಿಟ್ಟು ರೊಮ್ಯಾನ್ಸ್ ಕಾರ್ ಅಂತ ಕರೀತಾರೆ. ಸೊ ಹೆಸರು, ಈ ಟ್ರೈನ್ ಹೆಸರು ರೊಮ್ಯಾನ್ಸ್ ಕಾರ್ ಅಂತ. ಸೊ ಇದು ಮಚಿದಾಯಿಂದ ಶಿಂಜುಕು ಹೋಗುತ್ತೆ. ಮತ್ತು ಶಿಂಜುಕೋದಿಂದ ಮತ್ತೊಂದು ಟ್ರೈನ್ ತೊಗೊಂಡು ಟೋಕಿಯೋ ಹೋಗಬೇಕು, ಟೋಕಿಯೋ ಸ್ಟೇಷನ್. ಸೊ ಇದು ರೊಮ್ಯಾನ್ಸ್ ಕಾರ್. ಸೊ ಇದು ಹೋಗ್ತಾ ಇದೆ. ಸೊ ನಮ್ಮ ಟ್ರೈನ್ ನೆಕ್ಸ್ಟ್ ಬರುತ್ತೆ, ನಾವು ಹೋಗೋ ಟ್ರೈನ್. ಮಚಿದಾಯಿಂದ ಶಿಂಜುಕು ಹೋಗೋ ಟ್ರೈನ್ ಬಂತು, ರ್ಯಾಪಿಡ್ ಎಕ್ಸ್ಪ್ರೆಸ್ ಇದು. ಒಂದು ಫ್ಯೂ ಸ್ಟಾಪ್ಸ್ ಅಷ್ಟೇ ಇರುತ್ತೆ. ಇವಾಗ ಸ್ಟಾಪ್ ಆಗುತ್ತೆ. ಸೊ ಈ ಟ್ರೈನ್ ತಗೊಂಡು ಈ ಟ್ರೈನ್ ಹತ್ಕೊಂಡು ಮಚಿದಾಯಿಂದ ಶಿಂಜುಕು ಹೋಗಬೇಕು. ಜಪಾನಲ್ಲಿ ಎಲ್ಲ ಕಡೆ ಕ್ಯೂ ಹಚ್ಚಬೇಕು, ಡಿಸಿಪ್ಲಿನ್ ಆಗಿರುತ್ತೆ ನೋಡಿ. ಟ್ರೈನ್ ಇವಾಗ ಹೋಗೋಕೆ ಸ್ಟಾರ್ಟ್ ಆಯಿತು.
Next stop is Shinyurigaoka, O H twenty-three. The stop after Shinyurigaoka will be Noborito. Please transfer for Tama Line.
百合ヶ丘、読売ランド前、横田、オーバーハイウェイへお越しのお客様はお乗り換えです。
線、地下鉄線はお乗り換えです。お降りの際はお忘れ物をなさいませんようご注意ください。小田急をご利用くださいましてありがとうございました。We will soon arrive at Shinjuku Terminal. O H one.
ಇವಾಗ ಶಿಂಜುಕೋ ಹತ್ತಿರ ಇದೆ.
Please transfer for J R.
ಶಿಂಜುಕೋದ ಇಳ್ಕೊಂಡು ನಾನು ಇಲ್ಲಿಂದ ನೋಡಿ ಶಿಂಜುಕೋ ಹತ್ತಿರ ಬಂತು, ಸ್ವಲ್ಪ ದೂರ ಶಿಂಜುಕೋ ಬರುತ್ತೆ. ಎರಗನ ಶಿಂಜುಕೋ ಶಿಂಜುಕೋ ಇಳ್ಕೊಂಡು ಇಲ್ಲಿಂದ ಮತ್ತೆ ಇನ್ನೊಂದು ಟ್ರೈನ್ ತೊಗೋಬೇಕು ಟೋಕಿಯೋಗೆ. ಶಿಂಜುಕೋ ಸ್ಟೇಷನ್ ಇಳು ಇಳ್ಕೊಂಡು ಇವಾಗ ಇಲ್ಲಿಂದ ನಡೆದುಕೊಂಡು ಹೋಗಿ ಚೌ ಲೈನ್ ಅಂದರೆ ಇನ್ನೊಂದು ಟ್ರೈನ್ ತೊಗೊಳ್ಬೇಕು ಆ ಲೈನಲ್ಲಿ. ಸೊ ಜಪಾನಲ್ಲಿ ಲೈನ್ಸಿಗೆ ಹೆಸರು ಇಟ್ಟು ಇಟ್ಟುಬಿಟ್ಟಿದ್ದಾರೆ, Odakyu line, J R lines, different different. So ಇಳ್ಕೊಂಡು ಹೋಗ್ಬೇಕು ಇವಾಗ ಇಲ್ಲಿಂದ ಹೋಗ್ತಾ ಇದ್ದೀನಿ. ಇಲ್ಲಿಂದ ಹೊರಗಡೆ ಹೋಗ್ಬೇಕು ಇವಾಗ. ಟ್ಯಾಪ್ ಮಾಡಿದ್ದೆ ಕಾರ್ಡ್ನ. ಸೊ ಇವಾಗ ನಾನು ಜೆ ಆರ್ ಲೈನ್ ತೊಗೊತೀನಿ. ಜೆ ಆರ್ ಲೈನ್ ಅಂದರೆ Japan railway lines. Shinjuku station, one of the busiest station, ಅಂದರೆ ದೊಡ್ಡ ಸ್ಟೇಷನ್, ವೆರಿ ಡಿಫಿಕಲ್ಟ್ ಟು ಅಷ್ಟು ಸ್ಟೇಷನ್ ಇದು. ನೋಡಿ ಎಷ್ಟು ಲೈನ್ಸ್ ಇದೆ, ಸಿಕ್ಕಾಪಟ್ಟೆ ಲೈನ್ಸ್ ಇದ್ದಾವೆ, ಕನ್ಫ್ಯೂಸ್ ಆಗುತ್ತೆ, ಕನ್ಫ್ಯೂಸಿಂಗ್ ಸ್ಟೇಷನ್ ಶಿಂಜುಕು ಟೋಕಿಯೋ ಒಳಗಡೆ. ಸೊ ನಾನು ಇವಾಗ ಒಡಾಕ್ಯೂ ಲೈನಿಂದ ಜೆ ಆರ್ ಲೈನಲ್ಲಿ ಚೌ ಲೈನ್ ತೊಗೊತೀನಿ. ಇದು ಶಿಂಜುಕೋಯಿಂದ ಟೋಕಿಯೋ ಸ್ಟೇಷನ್ಗೆ ಹೋಗುತ್ತೆ. ಹುಡುಕ್ಬೇಕು ಇಲ್ಲಿ ನಾನು ಇವಾಗ ನಾ ಹಾಂ ಯಾವ ಕಡೆ ಹೋಗುತ್ತೆ, ನಾನಿವಾಗ ಚೌ ಲೈನ್ಗೆ ಹೋಗ್ಬೇಕು. ನಾನಿವಾಗ ಹ್ಞೂ ನಮ್ಮದು ಸೆವೆನ್ ನಂಬರ್ ಟ್ರೈನ್ ಬರುತ್ತೆ. ಸೊ ನಾನಿವಾಗ ಪ್ಲ್ಯಾಟ್ಫಾರ್ಮ್ಗೆ ಹೋಗ್ತಾಯಿದ್ದೀನಿ. ಜಪಾನಲ್ಲಿ ಹೆಂಗಂದರೆ ಬೇಗ ಹೋಗೋರಿಗೆ ಒಂದು ಕಡೆ ಬಿಡ್ತಾರೆ, ಆರಾಮ ಹೋಗೋರು ಒಂದು ಕಡೆ ಬಿಡ್ತಾರೆ.
ಇಲ್ಲಿ ಇವಾಗ ಮತ್ತೆ ಇನ್ನೊಂದು ಈ ಟ್ರೈನ್ ತೊಗೊಂಡು ಆ ಟ್ರೈನ್ ಬಂತು ಇವಾಗ. ಸೊ ಜಪಾನಲ್ಲಿ ಟ್ರೈನ್ ಬಸ್ ಆನ್ ಟೈಮ್ ಬಿಡ್ತಾ ಇರ್ತವ್ರಿ, ಅದೊಂದು ಭಾಳ ಖುಷಿ ಜಪಾನಲ್ಲಿ. ಟೈಮ್ ಅಂದರೆ ಟೈಮ್, ಹೆವಿ ಟೈಮ್ ಮೇಂಟೈನ್ ಮಾಡ್ತಾರೆ ಜಪಾನಲ್ಲಿ. ಬಂತು ಟ್ರೈನ್ ಇವಾಗ ಸ್ಟಾಪ್ ಆಗುತ್ತೆ. ನಾನು ಮತ್ತೆ ಈ ಟ್ರೈನ್ ಹತ್ಕೊಂಡು ಟೋಕಿಯೋಗೆ ಹೋಗಬೇಕು. ಮತ್ತು ಶಿಂಜುಕೋದಿಂದ ಒಂದು ನಾಲ್ಕೈದು ಸ್ಟಾಪ್ ಮತ್ತೆ ಹೋಗ್ಬೇಕು ಟ್ರೈನಲ್ಲಿ ಇವಾಗ. ಹಾಂ, ಟ್ರೈನ್ ಇವಾಗ ಹತ್ಕೊಂತ ಇದೆ. ಮತ್ತೊಂದು ಟ್ರೈನು ನೋಡಿ. ಜಪಾನಲ್ಲಿ ಯಾವುದೇ ಟ್ರೈನಲ್ಲಿ ಹೋಗಿ ನಿಶಬ್ದ ಕ್ಲೀನಾಗಿರುತ್ತೆ, ಜಾಸ್ತಿ ಯಾರು ಜೋರು ಜೋರಾಗಿ ಯಾರು ಮಾತಾಡೋಂಗಿಲ್ಲ. ನಾನು ಇವಾಗ ಶಿಂಜುಕೋದೆ ಶಿಂಜುಕೋದಲ್ಲಿ ಅದೀನಿ. ಟೋಕಿಯೋ ಹೋಗುತ್ತೆ ಈ ಟ್ರೈನು, ಶಿಂಜುಕೋಯಿಂದ ಟೋಕಿಯೋ ಹೋಗುತ್ತೆ. ಸ್ಟಾರ್ಟ್ ಆಯಿತು ಹೋಗೋಕ್ಕೆ.
この電車は中央線快速東京行きです。停車駅は四谷、お茶の水、神田、東京です。グリーン車はよん号車とご号車です。グリーン車をご利用の際にはグリーン券が必要です。次は四谷です。この電車には優先席があります。優先席を必要とされるお客様がいらっしゃいましたら、席をお譲りください。お客様のご協力をお願いいたします。
This is a Chuo Line rapid service train for Tokyo. Green cards are car number four and number five. A green card ticket is required.
山手線、京浜東北線、東海道線、上野東京ライン、横須賀線、東武快速線、京王線と地下鉄丸の内線はお乗り換えです。今日もジェイアール東日本をご利用くださいましてありがとうございました。
The next station is Tokyo Terminal, J C one. Please change your for the Shinkansen, the Yamanote Line, the Keihin Tohoku Line, the Tokaido Line, the Ueno Tokyo Line, the Yokosuka Line, the Sobu Line Rapid Service, the Keio Line, and the Marunouchi Subway Line.
ಇವಾಗ Tokyo station ಬಂತು. ನಾ ಈ ಸ್ಟೇಷನಲ್ಲಿ ಇಳ್ಕೊಂಡು ಟೋಕಿಯೋ ಸ್ಟೇಷನಿಂದ ಮತ್ತೆ Narita ಏರ್ಪೋರ್ಟಿಗೆ ಹೋಗಬೇಕು.
Thank you for traveling with us. We look forward to seeing you again.
ಇಲ್ಲಿಂದ ನಾನು ಬಸ್ಸಲ್ಲಿ ಹೋಗಬೇಕು. ಟೋಕಿಯೋ ಸ್ಟೇಷನ್ ಬಂತು, ಇಲ್ಲಿ ಇಳಿದು ಇಳ್ಕೊತೀನಿ.
ಟೋಕಿಯೋ ಸ್ಟೇಷನ್ ಬಂತು, ನಾನು ಇಲ್ಲಿ ಇಳ್ ಇಳಿದುಕೊಳ್ತೇನೆ.
ಇದು ಟೋಕಿಯೋ ಸ್ಟೇಷನ್ನು. ಸೊ ಇಲ್ಲಿಂದ ನಾನು ಮತ್ತೆ ಬಸ್ಸಲ್ಲಿ ಹೋಗಬೇಕು ಏರ್ಪೋರ್ಟಿಗೆ. ಅಲ್ಲಿಂದ ಮತ್ತೆ ಒನ್ ಅವರ್ ಜರ್ನಿ ಆಗುತ್ತೆ. ಸೊ ಜಪಾನಲ್ಲಿ ಸಿಸ್ಟಮೆಟಿಕ್ ಆಗುತ್ತೆ. ಸೊ ಇಳುವಾಗ ಅಷ್ಟೇ, ಸೊ ಇಳುವರೆಗೆ ಒಂದು ಕಡೆ ಬಿಟ್ಟಿರ್ತಾರೆ, ಸ್ಪೀಡಾಗಿ ಹೋಗೋರಿಗೆ ಒಂದು ಕಡೆ ಬಿಟ್ಟಿರ್ತಾರೆ. ಸೊ ನಾನು ಸ್ವಲ್ಪ ಬಸ್ಸನ್ನು ಬೇಗ ಹೋಗ್ಬೇಕಾಯಿತು. ಸೊ ಬಸ್ ಬೇಗ ಬೇಗ ಇಳಿದುಕೊಂಡು ಹೋಗ್ತಾ ಇದ್ದೀನಿ. ಇದು ಟೋಕಿಯೋ ಸ್ಟೇಷನ್. ಸೊ ಇದು ಅಂಡರ್ಗ್ರೌಂಡಲ್ಲಿ ಹೋಗಿ ಇದು ಈ ಕಡೆ ಸೈಡ್ ಇದೆ, ಮಾರ್ನೋಚಿ ಸೈಡ್ ಅಂತ ಇದೆ. ನಾನು ಎ ಬಿ ಸಿ ಸೈಡಲ್ಲಿ ಹೋದರೆ ಬಸ್ ಬರುತ್ತೆ. ಸೊ ಟೋಕಿಯೋ ಸ್ಟೇಷನಲ್ಲಿ ಹೆಂಗಿದೆ ಅಂದರೆ ಮಾರ್ನೋಚಿ ಸೈಡು ಹಳೆ ಬಿಲ್ಡಿಂಗ್ ಇದೆ. ಸೊ ಟೋ ಎ ಬಿ ಸಿ ಸೈಡಲ್ಲಿ ಮಾಡ್ರನ್ ಆಗಿದೆ. ಸೊ ಎ ಬಿ ಸಿ ಸೈಡಲ್ಲಿ ಬಸ್ ಎಲ್ಲ ಬರುತ್ತೆ.
ಕ್ಯೂ ಹಚ್ಚಿ ನೋಡಿ,
ಸೊ ನಾನು ಇಲ್ಲಿಂದ ಹೊರಗಡೆ ಹೋಗ್ಬೇಕು.
ಮಾರುತಿ ಸೈಡ್ ಆ ಕಡೆ ಜನ ಕ್ಯೂ ಹಚ್ಚಿ
ಇಲ್ಲಿ ಇವಾಗ ಟಿಕೆಟ್ ಗೇಟ್ ಬಂತು. ಇಲ್ಲಿಂದ ನಾನು ಔಟ್ ಆಗ್ಬೇಕು. ಸೊ ಲಾಗೌಟ್ ಆಯ್ತು ಅಂತ ನೋಡಿ, ಲಾಗೌಟ್ ಆದೆ. ಸೊ ನಾನು ಶಿಂಜುಕು ಹತ್ಕೊಂಡಿದ್ದೆ. ಸೊ ಟೋಕಿಯೋದಲ್ಲಿ ಇಳ್ಕೊಂಡು ಹೊರಗಡೆ ಬಂದು, ಸೊ ಶಿಂಜುಕಿಂದ ಟೋಕಿಯೋಗೆ ಎರಡುನೂರ ಮೂವತ್ತೆಂಟು ತೊಗೊತಾರೆ ಜಪ್ನೀಸ್ ಜಪ್ನೀಸ್ ಏನ್ ಟೂ ತರ್ಟಿ ತೊಗೊತಾರೆ. ಸೊ ನಾನಿವಾಗ A B C side ಹೋಗ್ಬೇಕು.
Embassy side
ಸೊ ಗ್ರೌಂಡ್ ಫ್ಲೋರಲ್ಲಿ ಶಾಪ್ಸ್ ಎಲ್ಲ ಜಾಸ್ತಿ ಇದ್ದಾವೆ. ಸೊ ಅಲ್ಲಿ ಕಾಣ್ತಾ ಇದಿಲ್ಲ, ಸಿಂಕೆನ್ಸೆನ್ ಗೇಟ್ಸ್ ಬರುತ್ತೆ ಆ ಕಡೆ.
Hokkaido line,
ಬುಲೆಟ್ ಟ್ರೈನ್ ಜಪ್ನೀಸಲ್ಲಿ ಸಿಂಕೆನ್ಸೆನ್ ಅಂದರೆ ಇಂಗ್ಲೀಷಲ್ಲಿ bullet train.
bus, taxi.
So ನಾನಿಲ್ಲಿ ಇವಾಗ ಎಬಿಸು ಎಬಿಸು ಸೈಡಲ್ಲಿ ಹೋಗ್ಬೇಕು.
ಜಪಾನಲ್ಲಿ ಇವಾಗಲೂ ಮಾಸ್ಕನ್ನು ಯೂಸ್ ಮಾಡ್ತಾರೆ. ಜಪಾನ್ ತುಂಬ ನೀಟಾಗಿರುತ್ತೆ, ಕ್ಲೀನಾಗಿರುತ್ತೆ. ಸೊ ನಾನಿವಾಗ ಎಬಿಸಿ ಸೈಡ್ ಬಂದೆ. ನೋಡಿ ಎಷ್ಟು ಎತ್ತರ ಬಿಲ್ಡಿಂಗ್ ಕಟ್ಟಿದ್ದಾರೆ. ಸೊ ಜಪಾನಲ್ಲಿ ಭೂಕಂಪ ಆಗುತ್ತೆ, ಅದು ಆಗುತ್ತೆ ಅಂತ ಅಂತಾರೆ ನೋಡಿ. ನಮ್ಮ ಭಾರತದಲ್ಲಿ ಕೂತ್ಕೊಂಡು, ಅದರಲ್ಲಿ ನಮ್ಮ Karnataka ದಲ್ಲಿ ಕೂತ್ಕೊಂಡು ಭೂಕಂಪ ಆಗುತ್ತೆ ಜಪಾನಲ್ಲಿ, ಹಾಗೆ ಹೀಗೆ ಅಂತಾರೆ. ನೋಡಿ ಎಷ್ಟೆಷ್ಟು ಬಿಲ್ಡಿಂಗ್ ಕಟ್ಟಿದ್ದಾರೆ. ಸೊ ನಾನಿವಾಗ ಬಸ್ ಹತ್ಕೊಂಡು ನರಿತಾ ಏರ್ಪೋರ್ಟ್ಗೆ ಹೋಗ್ತೀನಿ. ಸೊ ಇದು ಈ ಕಡೆ ನೋಡಿ, ಫಾರಿನರ್ಸ್ ಎಲ್ಲ ಜಾಸ್ತಿ ಎಲ್ಲ ಬಂದಿದ್ದಾರೆ. ಸೊ ಬಸ್ ಬರುತ್ತೆ.
ಟ್ಯಾಕ್ಸಿ ಎಷ್ಟು ಹಚ್ಚಿದ್ರು ನೋಡಿ ಇಲ್ಲಿ.
ಜಪಾನಲ್ಲಿ ಎಲ್ಲೋದ್ರೂ ಕ್ಯೂ ಹಚ್ ಹಚ್ಚಿದ್ದಾರೆ ನೋಡಿ, ಕ್ಯೂ ಹಚ್ಚಿದ್ದಾರೆ ಇಲ್ಲಿ.
ಟ್ಯಾಕ್ಸಿ.
ಇವರು ಟ್ಯಾಕ್ಸಿ ಕ್ಯೂ ಹಚ್ಚಿದ್ದಾರೆ. ಸೊ ಜಪಾನಲ್ಲಿ ಫಸ್ಟ್ ಕಮ್ ಫಸ್ಟ್ ಅಂದರೆ ಮೊದಲು ಮೊದಲು ಬಂದವರಿಗೆ ಆದ್ಯತೆ. ಸೊ ಅದು ಜಪಾನಲ್ಲಿ ರೂಲ್ಸ್. ಏನು ನಿಂಗೆ ವಯಸ್ಸಾಗಿದೆ, ನಾನು ಹೆಣ್ಮಗಳು, ನಾ ಗಂಡು ಮಗ, ನಾವು ವಿ ಐ ಪಿ ಗಿ I P, no. ಯಾರು ಫಸ್ಟ್ ಬರ್ತಾರೋ ಅವ್ರು ಹತ್ಕೊಂಡ್ರು. ನಾನು ಇವ್ರನ್ನ ಕೇಳ್ತೀನಿ ಇವಾಗ ಎಲ್ಲಿ ಬರುತ್ತಾ ಅಂತಂದು ಹೇಳ್ತಾರೆ ನೋಡಿ ಇವಾಗ.
すみません。
ನಾನು ಇವಾಗ ನರಿತಾ ಏರ್ಪೋರ್ಟ್ ಕಡೆ ಹೋಗ್ತಾ ಇದ್ದೀನಿ. ಟೋಕಿಯೋ ರೈಲ್ವೆ ನಿಲ್ದಾಣದ ಎಬಿಸು ಸೈಡಿನಿಂದ ನರಿತಾ ಏರ್ಪೋರ್ಟ್ಗೆ ಬಸ್ಸುಗಳು ಹೋಗುತ್ತವೆ. ನಾನಿವಾಗ ಲೋ ಕಾಸ್ಟ್ ಅಂದರೆ ಕಡಿಮೆ ದುಡ್ಡಿನಿರುವ ಬಸ್ಸಿನಲ್ಲಿ ನರಿತಾ ಏರ್ಪೋರ್ಟ್ ಕಡೆಗೆ ಪ್ರಯಾಣ ಬಳಸುತ್ತೇನೆ. ನಾನು ಇವಾಗ ಇಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಬಸ್ಸನ್ನು ಹತ್ತಬೇಕು. ಸೊ ಇವಾಗ ಬಸ್ ಬಂದು ನಿಂತಿದೆ. ಸೊ ಕೇಳ್ಕೊತಾ ಇದ್ದೀನಿ, ಏರ್ಪೋರ್ಟ್ ಕಡೆ ಬಸ್ ಹೋಗುತ್ತೆ. ಟೋಕಿಯೋದಿಂದ ನರಿತಾ ಏರ್ಪೋರ್ಟಿಗೆ ಒಂದು ಸಾವಿರದ ಐದು ನೂರು ಏನೋ ನಮ್ಮ India ರುಪೀಸಲ್ಲಿ ಒಂದು ಸಾವಿರ ರೂಪಾಯಿ ಆಗುತ್ತೆ.
行きます。
ನಾನು ಒಳಗಡೆ ಹೋಗ್ತಾ ಇದ್ದೀನಿ ಇವಾಗ. ಟಿಕೆಟ್ ತೊಗೊಂಡೆ. ಇವಾಗ ನಾನು ಯಾವ ಸೀಟಲ್ಲಿ ಕೂತ್ಕೊಳ್ಳೋದಂತಂದು ಕನ್ಫ್ಯೂಷನಲ್ಲಿದ್ದೀನಿ. ಸೀಟ್ ನೋಡ್ತಾ ಇದ್ದೀನಿ, which one is good. ಕೂತ್ಕೊಂಡೆ. ಆದರೂ ಯಾಕೋ ಮನಸ್ಸು ತಡಿಲಿಲ್ಲ, ಮುಂದೆ ಹೋಗಿ ಕೂತ್ಕೊಳ್ಳೋಣ ನೋಡೋಣ ಅಂತ ಮುಂದೆ ಇವಾಗ ಎದ್ದೆ.
ಇವಾಗ ಹೋಗಿ ಮುಂದುಗಡೆ ಇರುವ ಸೀಟಿನಲ್ಲಿ ಕುಳಿತುಕೊಳ್ತಾನೆ.
Here is okay. Okay, thank you.
ಹಾಂ ನೋಡಿ, ಕೂತ್ಕೊಂಡು ಇವಾಗ ಬಸ್ಸಿನ ಪ್ರಯಾಣ ಚಾಲು ಆತು. ಈಗ ನರಿತಾ ಏರ್ಪೋರ್ಟ್ ಕಡೆಗೆ ನಮ್ಮ ಪ್ರಯಾಣ. ಸೊ ಮಳೆಯ ದಿನ ಆಗಿದ್ದರಿಂದ ತಂಪಾದ ವಾತಾವರಣ ಇತ್ತು. ಬಸ್ಸು ಎಕ್ಸ್ಪ್ರೆಸ್ ಹೈವೇಗೆ ಹತ್ಕೊಂಡು ಹೋಗ್ತಾ ಐತೆ ಬಸ್ ಇವಾಗ ನರಿತಾ ಏರ್ಪೋರ್ಟ್ ಕಡೆ. ಟೋಕಿಯೋ ನಿಲ್ದಾಣದಿಂದ ನರಿತಾ ಏರ್ಪೋರ್ಟ್ಗೆ ಒಂದು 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 ಅವರ್ ಜರ್ನಿ ಆಗುತ್ತೆ. ಸೊ ನೋಡಿ, ಇವಾಗ ಬಸ್ಸು ಎಕ್ಸ್ಪ್ರೆಸ್ ಹೈವೇ ತಗೊಂಡ. ಜಪಾನಲ್ಲಿ ರೋಡುಗಳು ಮಾತ್ರ ನೀಟಾಗಿರ್ತವೆ, ಎಲ್ಲಿ ಹಂಪ್ಸ್ ಇರೋಂಗಿಲ್ಲ, ಏನಿರಂಗಿಲ್ಲ. ಎಕ್ಸ್ಪ್ರೆಸ್ ಹೈವೇಗಳು ಜಪಾನಲ್ಲಿ ಸಿಟಿ ಮಧ್ಯೆನೇ ಇರ್ತವೆ. ನಮ್ಮ ಪ್ರಯಾಣ airport ಕಡೆ.
まもなく成田空港だいさんターミナルです。危険ですので、バスが停車するまでは、取り間違いのないようご注意ください。だいさんターミナルを出ますと、次はだいにターミナルです。 This bus will soon arrive at Narita Airport Terminal three. After departing Terminal three, the next stop is Terminal two. 成田机场第三航站楼要到了。从第三航站楼发车后，下一站是第二航站楼。잠시 후 나리타공항 제삼 터미널에 도착합니다. 제 삼 터미널을 출발하며 다음.
ಒಂದು ಗಂಟೆ ಪ್ರಯಾಣದ ನಂತರ ನಾವು ಫೈನಲ್ ಆಗಿ ನರಿತಾ ಏರ್ಪೋರ್ಟ್ ಟರ್ಮಿನಲ್ ಟೂಗೆ ಬಂದು ತಲುಪಿದ್ವಿ. ಇವಾಗ ಇಲ್ಲಿ ಇಳಿದುಕೊಂಡು ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ಸೊ ನಾವು ಇವಾಗ ಸೆಕೆಂಡ್ ಫ್ಲೋರಿಗೆ ಬಂದೇವೆ. ಸೊ ಗ್ರೌಂಡ್ ಫ್ಲೋರಿಗೆ ಹೋಗಿ ಒಂದನೇ ಫ್ಲೋರ್ಗೆ ಹೋಗಿ ನಮ್ಮ ಅಣ್ಣರನ್ನ ರಿಸೀವ್ ಮಾಡ್ಕೋಬೇಕು. ನಾವಿವಾಗ ಇಳಿತಾ ಇದ್ದೀನಿ. ಇಳಿದು ಒಳಗಡೆ ಹೋಗ್ಬೇಕು, ಏರ್ಪೋರ್ಟ್ ಒಳಗಡೆ. ಸೊ ತರ್ಡ್ ಫ್ಲೋರಲ್ಲಿದೆ ನೋಡಿ. ಇಲ್ಲಿ ಹೋಗಿ ಇದು ನೋಡಿ, Narita airport terminal. So departure ಇದು.
Ning Garuda Indo. Oh iya. Tak mlaku-mlaku kono ki bari.
ಇವಾಗ ನೋಡಿ ನಮ್ಮ ಅಣ್ಣಂದಿರು ಬಂದರು, ಬ್ಯಾಡಗಿಯಿಂದ ಜಪಾನ್ಗೆ ಬಂದರು.
ನಮ್ಮ ಅಣ್ಣಂದಿರು ಬಂದರು. ಅವರನ್ನು ಬಸ್ಸಿನಲ್ಲಿ ನರಿತಾ ಏರ್ಪೋರ್ಟಿಂದ ಟೋಕಿಯೋ ಕರ್ಕೊಂಡೋಗಿ, ಟೋಕಿಯೋದಿಂದ ಮಚಿದಾ ಹೋಗಿ, ಮಚಿದಾಯಿಂದ ನಮ್ಮ ಮನೆಗೆ ಹೋಗ್ತೀವಿ. ಸೊ ಅಲ್ಲಿ ಫಸ್ಟ್ ಟೈಮ್ ಜಪಾನಿಗೆ ಬಂದಿದ್ದಾರೆ, ಅವ್ರಿಗೆ ಜಪಾನ್ ತೋರಿಸ್ಬೇಕು. ಇವರೇ ನೋಡಿ ನಮ್ಮ ಅಣ್ಣಂದಿರು. ಸೊ ಜಪಾನಿಂದ ಇವರು ಬ್ಯಾಡಗಿಲಿರ್ತಾರೆ, ಇಬ್ಬರು ಬ್ಯಾಡಗಿಯಿಂದ ಜಪಾನಿಗೆ ಬಂದಿದ್ದಾರೆ. ಜಪಾನಿಗೆ ಸೇಫಾಗಿ ಬಂದು ತಲುಪಿದರು. ತುಂಬ ಧನ್ಯವಾದಗಳು. ಶುಭ ದಿನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.